ಇವತ್ತು ನಿತೋರಿಗೆ ಹೋಗಿಬಿಟ್ಟು ಒಂದು ಪಾತ್ರೆ ತಗೊಳ್ಳೋಣ ಅಂತ ಹೋಗಿದ್ವಿ. ಸೊ ಅಲ್ಲಿ ಹೀಗೆ ಬೇರೆ ಬೇರೆ ಟೈಪದ ಪಾತ್ರೆಗಳನ್ನು ನೋಡ್ತಾ ನೋಡ್ತಾ ಅದೇ ಒಂದು ದರಕ್ಕೆ ನಿಮಗೆ ಇಷ್ಟೊಂದು ಐಟಮ್ ಬರುತ್ತೆ ಅಂತ ಗೊತ್ತಾಯಿತು.
ಅದೇ ಒಂದು ದರ ಅಲ್ಲ.
ಅದೇ ದರದಲ್ಲಿ ನಿಮಗೆ ಇಷ್ಟೊಂದು 12 ಐಟಮ್ ಬರುತ್ತೆ ಅಂತ ಗೊತ್ತಾಯಿತು. ಸೊ ಹೀಗಾಗ್ಬಿಟ್ಟು ನಮ್ಮ ಮನೆಯಲ್ಲಿ ನಮ್ಮ ಮೇಡಮ್ ಅವರು ಇದನ್ನೇ ತಗೊಳ್ಳೋಣ ರೀ ಅಂತ ಇದನ್ನು ಮಾಡಿದರು. ಸೊ ಅದಕ್ಕೆ ಸರಿ ನೋಡೇ ಬಿಡೋಣ ಅಂತಂದ್ಬಿಟ್ಟು ತಗೊಂಡು ಬಂದ್ವಿ. ಇದು ಹೇಗಿದೆ ಏನಿದೆ ಅನ್ನೋದನ್ನು ನಮಗೂ ಗೊತ್ತಿಲ್ಲ. ಆದರೆ ಈಗ ಇದು ಹೇಗೆ ಅಂದರೆ, ಇದು ನಿಮಗೆ ಗ್ಯಾಸಲ್ಲಿ ಕೆಲಸ ಮಾಡುತ್ತೆ. ಮೋಸ್ಟ್ಲಿ ಇದು ಕರೆಂಟ್ ಒಲೆ ಮೇಲೆ ಕೆಲಸ ಮಾಡಲ್ಲ ಅಂದ್ಕೊಳ್ತೀನಿ. ಸೊ ಹೀಗಾಗ್ಬಿಟ್ಟು ಇದರದ್ದು ಒಂದು ಸಲ ಓಪನ್ ಬಾಕ್ಸನ್ನು ತೆಗೆದು ನೋಡುವ ಏನೇನಿದೆ ಅಂತ. ಈಗ ತೆಗೀತಾ ಇದ್ದಾರೆ, ನೋಡೋಣ. 12 ಐಟಮ್ ಇದೆ ಅಂತ ಹೇಳಿದ್ದಾರೆ. ಸೊ 12 ಐಟಮ್ ಏನೇನಿದೆ ಅನ್ನೋದನ್ನು ನೋಡೋಣ. ಏನೋ ಪಾತ್ರೆಗಳದ್ದು ಒಂದು ಗುಂಪೆ ಬಂದುಬಿಟ್ಟಿದೆ. ಮೋಸ್ಟ್ಲಿ ಎಲ್ಲನೂ ಇದೆ ಅನ್ಸ್ಕೊಳ್ತೀನಿ. ನೋಡೋಣ ಒಂದೊಂದೇ ಒಂದೊಂದೇ. ಇಷ್ಟೊಂದೆಲ್ಲ ಹಿಂಗೆ ಪ್ಯಾಕಿಂಗ್ ಆಗಿ ಬರುತ್ತೆ. ಇದು ನನಗೆ ಗೊತ್ತಿರೋ ಹಾಗೆ ಮೇಡ್ ಇನ್ ಚೈನಾ. ಸೊ ನಮ್ಮ ಜಪಾನದಲ್ಲೂ ನಿಮಗೆ ಮೇಡ್ ಇನ್ ಚೈನಾ ಐಟಮ್ಗಳು ಬರುತ್ತವೆ. ಸೊ ನೋಡುವ, ಇಲ್ಲಿ ನೋಡಿದರೆ ನಿಮಗೆ ಗ್ಯಾಸಲ್ಲಿ ಇದನ್ನು ಮಾಡ್ಬೋದು, IH ಮಾಡೋ ಹಂಗಿಲ್ಲ ಅಂತ ಕೊಟ್ಟಿದ್ದಾರೆ, ಓವನ್ನಲ್ಲಿ ಇಡಬಹುದು ಅಂತ ಕೊಟ್ಟಿದ್ದಾರೆ. ಸೊ ಇಷ್ಟು ಐಟಮ್ಗಳಿದೆ, ಏನೇನಂತ ನೋಡೋಣ. ಸೊ ನಿಮಗೆ ಇದರ ಜೊತೆಗೆ ಇಲ್ಲೊಂದು ಮ್ಯಾನ್ಯುವಲ್ ಕೊಟ್ಟಿದ್ದಾರೆ.
ಹೋ,
ಸೊ ಇದೆಲ್ಲ ಜಪನೀಸಲ್ಲಿದೆ. ಸೊ ಜಪನೀಸಲ್ಲಿ ನೋಡಿ, ನಿಮಗೆ ಈ ಒಂದು ಹ್ಯಾಂಡಲು ಗಿಂಡಲು ಹೊಸ ಹೊಸ ಟೈಪ್ ಇದೆ. ಸೊ ನಿಮ್ಮ ಹತ್ರನೂ ಈ ಥರ ಒಂದು ಹ್ಯಾಂಡಲ್ ಇದ್ದರೆ ನಮಗೆ ಕಾಮೆಂಟಲ್ಲಿ ತಿಳಿಸಿ. ಒಂದೊಂದೇ ಒಂದೊಂದೇ ಬಿಚ್ಚಿ ನೋಡುವ ಏನೇನಿದೆ ಅಂತ. ಇದು ಒಂದು ಸ್ಟೀಲು ಟ್ಯಾಪ್ಲಾನ್ ಕೋಟಿಂಗ್ದು ಪಾತ್ರೆ.
ಒಂದು ಚಿಕ್ಕದು ಪಾತ್ರೆ, ಓ ಒಂದು ದೊಡ್ಡ ಪಾತ್ರೆ.
ಇನ್ನೊಂದು ಸ್ವಲ್ಪ
ಸೊ ಇಲ್ಲಿ ಅವರಿಗೆ ಖುಷಿ, ಬಂಪರ್ ಲಾಟ್ರಿ ಹೊಡೀತು ಅಂತ. ಇದೇನಪ್ಪ ಇದು?
ಇದು ನೋಡೋಣ, ನಂಗೂ ಗೊತ್ತಿಲ್ಲ ಏನಿದೆ ಅಂತ.
ಇದು ತವೇನಾ?
ಇಲ್ಲ, ಇದು ಫ್ರೈ ಪ್ಯಾನೆ.
ಫ್ರೈಯಿಂಗ್ ಪ್ಯಾನ್ ಅಂತೆ. ಏನು ಫ್ರೈಯಿಂಗ್ ಪ್ಯಾನ್? ಓ, ಒಂದು ಫ್ರೈಯಿಂಗ್ ಪ್ಯಾನು, ಇನ್ನೂ ಒಂದು ದೊಡ್ಡ ಫ್ರೈಯಿಂಗ್ ಪ್ಯಾನು.
ಇಷ್ಟೊಂದು ಪಾತ್ರೆ.
ಅಬ್ಬಬ್ಬಬ್ಬಬ್ಬಬ್ಬ. ಹಾಂ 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 ಹಾಂ, ಇನ್ನೂ ಒಂದು ದೊಡ್ಡದು, ಅತಿ ದೊಡ್ಡದಾದ ಫ್ರೈಯಿಂಗ್ ಪ್ಯಾನ್. ಸೊ ನೀವು ನೋಡ್ಬೋದು, ಒಂದು ಚಿಕ್ಕದು, ಒಂದು ಮಧ್ಯಮ, ಒಂದು ಅತಿ ದೊಡ್ಡ ಫ್ರೈಯಿಂಗ್ ಪ್ಯಾನು. ಒಂದು ಚಿಕ್ಕ ಪಾತ್ರೆ, ಒಂದು ದೊಡ್ಡ ಪಾತ್ರೆ. ಆ ಥರ ಜೊತೆಗೆ ಇದು ಮುಚ್ಚಳ. ಇದು ಯಾವುದಕ್ಕೆ ಮುಚ್ಚಳ ಇದು? ಸೊ ಇದಕ್ಕೆ ಮುಚ್ಚಳ ಆಗುತ್ತದೆ ಸರಿಯಾಗಿ. ಆದರೆ ಇವು ಎರಡಕ್ಕಾಗುತ್ತಾ? ಆ ಒಂದು ಮುಚ್ಚಳ ಆಗೋದಿಲ್ಲವೇ?
ಇದಕ್ಕೂ ಆಗಬಹುದು.
ಮಾಡಬಹುದು, ಬೇಕು ಅಂದರೆ ಅದನ್ನು ಅಡ್ಜಸ್ಟ್ ಮಾಡಿ ಮಾಡಬಹುದು.
ಆಗತ್ತೆ ಆಗತ್ತೆ.
ಈ ಒಂದು ಪಾತ್ರೆಗೆ ಆಗುತ್ತಾ?
ಇದು ಇಲ್ಲಿದೆ.
ಓ ನೋಡಿ,
ಇದು 2 in 1 ಇರುತ್ತೆ ಮೋಸ್ಟ್ಲಿ.
ಸೊ ಇಲ್ಲಿ ನೋಡಿದಾಗ ನಿಮಗೆ ಓ ಈ ಪಾತ್ರೆಗೆ ಕರೆಕ್ಟಾಗಿ ಮ್ಯಾಚ್ ಆಗುತ್ತೆ, ಅದಕ್ಕೂ ಆಗುತ್ತಂತೆ.
ಆಗತ್ತೆ, ಮತ್ತೆ ಇದಕ್ಕೂ ಆಗತ್ತೆ.
ಸೊ ಇಷ್ಟು ಪಾತ್ರೆಗಳಿಗೆ.
ಇದು ಎರಡೇ ಇದೆ, ಗೊತ್ತಾಗ್ತಾ ಇಲ್ಲ.
ಇದೇನಿದು ಬಿಳಿದು ಬಿಳಿ ಐಟಮ್ ಏನದು?
ಹಾ, ಇದು ಯಾಕೆ ಅಂದ್ರೆ ಮುಚ್ಚಳ ಅಂದ್ರೆ ಇದು ಬೀಳಬಾರ್ದು ಅಂತ ಅಲ್ಲ ಅಲ್ಲ ಅಲ್ಲ.
ಇದು ಮುಚ್ಚಳ, ಇದು ಮುಚ್ಚಳ, ಅದು ಬೀಳಬಾರದು ಅಂತ ಆ ಒಂದು ಪಾತ್ರೆಗೆ.
ಇದಕ್ಕೆ ನಾವೇನಾದ್ರೂ ದೋಸೆ ಇಟ್ಟು ಏನಾದ್ರೂ ಮಾಡಿ ಮುಚ್ಚಿಟ್ಕೊಳ್ಬೇಕಾದಾಗ, ಇಲ್ಲಾಂದ್ರೆ ಮಾಡಿರ್ತೀವಿ ಹಂಗಂಗೆ ಆರಿಸ್ಬಿಟ್ಟು ಫ್ರಿಜ್ಜಲ್ಲಿ ಇಟ್ಕೋಬೇಕಂದಾಗ ಈ ತರ ಕವರ್ ಮಾಡಿ ಫ್ರಿಜ್ಜಲ್ಲಿ ಇಟ್ಕೊಳ್ಳೋದು. ಸೇಮ್ ಇದಕ್ಕೂ ಹಾಗೆ ಕೊಟ್ಟಿದ್ದಾರೆ.
ಓಕೆ, ಇನ್ನೊಂದು ಯಾವುದೋ ಚಿಕ್ಕ ಮುಚ್ಚಳ ಕೊಟ್ಟಿದ್ದಾರಲ್ಲ.
ಅದು ಒಂದು ನಿಮಿಷ, ಇದು ಯಾಕೆ ಕೊಟ್ಟಿದ್ದಾರೆ ಅಂದ್ರೆ ಇದಕ್ಕೆ ಸಣ್ಣದಕ್ಕೆ ಸ್ಟವ್ ಮೇಲೆ ಇಟ್ಟು ಬೇಯಿಸುವಾಗ ಇದನ್ನು ಯೂಸ್ ಮಾಡೋದು.
ಓಹೋ, ಓ ಆ ಥರ.
ಇದಕ್ಕೆ ಹ್ಯಾಂಡಲ್ ಇಲ್ವಲ್ಲ, ಹ್ಯಾಂಡಲ್ಸ್ ನೋಡೋಣ ಹೇಗೆ.
ಸೊ ನಿಮ್ಮ ಹತ್ರ ಅವ್ರು ಹೇಳಿದ ಹಾಗೆ 12 ಐಟಮ್ಗಳಿದಾವ
ಯಾವುದಕ್ಕೂ ಹ್ಯಾಂಡಲ್ ಇಲ್ಲ. ಆಯ್ತು ಆಯ್ತು, ಇದು ನೋಡಿ, ಇದು ಹೊಸ ಮ್ಯಾಜಿಕ್.
ನೋಡಿ, ಬಿಚ್ತಾ ಇದ್ದಾರೆ. ಈ ಥರ ಒಂದು ಹ್ಯಾಂಡಲ್ಲು ನಾವು ಅಲ್ಲಿ ನಮಗೆ ನಾವು ಚಿಕ್ಕವರಿದ್ದಾಗ ನೋಡಿದ್ದು ಒಂದು ಸ್ಟೀಲಿಂದ ಒಂದು ಇರ್ತಿದ್ವು, ಅದಕ್ಕೇನೋ ಚಿಮಟ ಅಂತ ಹೇಳ್ತಿದ್ವಿ, ಇಕ್ಕಳ.
ಗೊತ್ತಿಲ್ಲ, ಇಕ್ಳ, ನಾವು ಇಕ್ಳ ಅಂತ.
ಆ ಚಿಮಟ ಈಗಿನ ಕಾಲದಲ್ಲಿ ನೋಡಿದ್ರೆ ಗೊತ್ತೇ ಆಗಲ್ಲ, ಆಶ್ಚರ್ಯವಾಗ್ಬಿಡ್ತು, ಇದೆಂಥ ಪದ, ಇದೆಂಥ ಚಿಮಟಪ್ಪ ಅಂತ. ಸೊ ಈಗ ಇದನ್ನು ಬಿಚ್ತಾ ಇದ್ದಾರೆ, ಇದನ್ನು ಹೆಂಗೆ ಹಾಕೋದು ಅನ್ನೋದನ್ನು ನೋಡೋಣ ಈಗ. ಸೊ ಒಂದು ಪಾತ್ರೆಗೆ ಹಾಕು ನೋಡೋಣ.
ಹಾ, ಇದು ಲಾಕ್ ಆಗಿದೆ ಈಗ. ಈಗ ಲಾಕ್ ಓಪನ್ ಮಾಡಿದೆ.
ಈ ಲಾಕ್ ಮಾತ್ರ ಸೂಪರ್ ಆಗಿದೆ. ಇದ್ರದ್ದು ಟೆಕ್ನಾಲಜಿ ಮಾತ್ರ ನನಗೆ ತಲೆ ಕೆಟ್ಟು ಹೋಗ್ಬಿಟ್ಟಿದೆ, ಇಷ್ಟೊಂದು ಚೆನ್ನಾಗಿದೆ. ಇದನ್ನು ಹೇಗೆ ಮಾಡೋದು ಅನ್ನೋದನ್ನು ಒಂದು ಸಲ ಇಲ್ಲಿ ನೋಡಿಬಿಡಿ. ಇಲ್ಲಿ ನಿಮಗೆ ಲಾಕು ಅನ್ಲಾಕು ಅಂತ ಕಾಣ್ತಾ ಇದೆ, ಹೌದಾ? ಕಾಣ್ತಾ ಇದೆಯಲ್ವಾ? ಲಾಕು ಅನ್ಲಾಕು. ಸೊ ಈಗ ಇದನ್ನು ಹೇಗೆ ಹಾಕೋದು ಅನ್ನೋದು ನೋಡಿ. ಈಗ ಅನ್ಲಾಕ್ ಮಾಡಿದ್ದು, ಈಗ ಇನ್ನೊಂದು ಸಲ ಬಟನ್ ಒತ್ತಿದ್ರೆ ಅದು ಮುಂದೆ ಬರುತ್ತೆ. ನೋಡಿ ಮುಂದೆ ಬಂತಾ? ಸೊ ಈಗ ಇಲ್ಲಿ ಹಾಕೋದು, ಹಾಕ್ಬಿಟ್ಟು ಇದನ್ನು ಲಾಕ್ ಮಾಡಿಬಿಟ್ರೆ ನೋಡಿ ಎತ್ಕೊಂಬಂತ. ನೋಡಿ ಏನು ಸೂಪರ್ ಅಲ್ವಾ? ಏನು ಐಡಿಯಾ ಹುಡುಕಿದ್ದಾರೆ ನೋಡಿ, ಏನು ತಲೆ ಅಂತ ಇವ್ರದ್ದು. ನಾವು ಚಿಕ್ಕವರಿದ್ದಾಗ ನೋಡಿದ್ದದು ಬಿಚ್ಕೊಂಡು ಬೀಳ್ತಿದ್ವಿ ನಾವು, ಏನಾದ್ರು ಸ್ವಲ್ಪ ಕೈ ಲೂಸ್ ಹಿಡ್ಕೊಂಡ್ಬಿಟ್ರೆ ಎಲ್ಲ ಬಿದ್ದೋಗೋದು. ಇದೇನಿಲ್ಲ ಇದು ನೋಡಿ ಹೇಗೆ ಹಿಡಿದಾರೆ, ಸಖತ್ತಾಗಿದೆಯಲ್ಲ ನೋಡಿ ಯಾವ ಥರ ಹಿಡಿಯೋದು ಅಂತ. ಎಷ್ಟೇ ದೊಡ್ಡದಿರಲಿ ಇದು ಹಾಕ್ಬಿಟ್ರೆ ಮುಗಿದೋಯ್ತು ನೋಡಿ. ಫುಲ್ ಹೆಂಗಾದರೆ ಇದನ್ನು ಮಾಡಿ ಏನೂ ಆಗಲ್ಲ. ಅಬ್ಬಬ್ಬಬ್ಬ, ಏನು ಟೆಕ್ನಾಲಜಿ ಅಪ್ಪ
ಥರ ಎರಡು ಕೊಟ್ಟೆ.
ನೋಡಿ. ನಿಮಗೂ ಈ ಥರ ಏನಾರು ಸಿಕ್ಕಿದ್ರೆ ದಯವಿಟ್ಟು ಅಂಗಡೀಲಿ ಹೋಗಿ ತಗೊಳ್ಳಿ. ತುಂಬ ಚೆನ್ನಾಗಿದೆ ಅನ್ನಿಸ್ತಾ ಇದೆ, ಮಾಡೋದು ಚೆನ್ನಾಗಿ ಅನಿಸುತ್ತೆ. ಒಂದು ಸಲ ನೀವು ಅಂಗಡೀಲಿ ಹೋಗಿ ನೋಡಿ, ಸಿಕ್ಕರೆ ತಗೊಳ್ಳಿ ದಯವಿಟ್ಟು.
ನಮಗಂತೂ ನಿತೋರಿಯಲ್ಲಿ ತೊಗೊಂಬಂದಿದ್ದೀವಿ ನಾವು.
ನಾವು ನಿತೋರಿಲಿ ಜಪಾನಲ್ಲಿ ತೊಗೊಂಡಿದ್ದು, ಆದರೆ made in China, made in Japan ಅಂತೂ ಅಲ್ಲ.
ಹೋಮ್ ಚೆನ್ನಾಗಿ
ಸೊ ಒಂದು ಸಲ ನೀವು ನೋಡಿ ಹೇಗಿದೆ ಅಂತ ನೋಡಿ.
ಮೇನ್ ಜಪಾನ್ ಕಮ್ಮಿ.
ಐಟಮ್ಗಳು
1 2 3 1 2 3 4 5 5 frying pan.
5 ಪಾತ್ರೆಗಳು,
ಇದೊಂದು 6 7 8 9 10 2 ಹ್ಯಾಂಡಲ್ಸ್ 12.
12. ಸೊ 12 ಐಟಮ್ಗಳಿದೆ
ಚೆನ್ನಾಗಿದೆ. ನಾನು ಕೇಳಿದ್ದು ಇದು ಒಂದೇ
ನೋಡಿ. ಅವ್ರು ಕೇಳಿದ್ದು ಒಂದೇ ಅಂತ ಎಷ್ಟು ಬಂದುಬಿಟ್ಟಿದೆ.
ಒಂದು ಕೇಳಿದ್ದು, ಒಂದು ಮುಚ್ಚಳ ಅದಕ್ಕೆ ಬೇಕಂತ ಕೇಳಿದ್ದೆ. ಇದೆಲ್ಲ ಇಷ್ಟು ಫ್ರೀ ನಮಗೆ.
ಸೊ ಇವ್ರಿಗೆ ಇಷ್ಟೆಲ್ಲ ಕೊಟ್ಬಿಟ್ರೆ ಭಾರಿ ಖುಷಿ ಆಗ್ಬಿಟ್ರು. ಒಂದಕ್ಕೆ ನನಗೆ 12 ಐಟಮ್ ಬಂದ್ವಲ್ಲ ಅಂತ ಖುಷಿ. ಸೊ ಎಲ್ಲ ಏನು ಈ ಹೆಂಗಸರಿಗೆ ಸ್ವಲ್ಪ ಒಂದಕ್ಕೆ 10 12 ಕೊಡ್ತೀನಿ ಅಂದರೆ ಭಾರಿ ಖುಷಿ ಆಗ್ತಾರೆ.
ಯಾಕಂದರೆ ಎಲ್ಲ ಐಟಮು ಇತ್ತು ನನ್ನ ಹತ್ರ, ಸುಮ್ಮನೆ
ಸೊ ಅವರು ಆ ಥರ ನೋಡಿ, ನಿಮಗೂ ಒಂದು ನಿಮ್ಮ ಹೆಂಡತಿ ಮೇಲೆ ಪ್ರೀತಿ ಇದ್ದರೆ ಈ ಥರ ಕೊಡಿಸಿ ಅವರನ್ನು ಖುಷಿ ಪಡಿಸಿ.
ಚೆನ್ನಾಗಿದೆ. ಇದು ಆಗತ್ತೆ. ಎಲ್ಲರಿಗೂ ಪ್ರೀತಿ ಇರುತ್ತೆ, ಎಲ್ಲರಿಗೂ ಪ್ರೀತಿ ಇರುತ್ತೆ ಹೆಂಡತಿ ಮೇಲೆ.
<laughs> ಓಕೆ.